ಹಾಯ್, ನಮಸ್ತೆ ಎಲ್ರಿಗೂ. ಆಸೆ ಸೀರಿಯಲ್ಲು ನಾಡಿದ್ದು ಎಪಿಸೋಡ್ ಏನಾಗುತ್ತೆ ನೋಡುವ. ಹಾಗೆ ಇಲ್ಲಿ ರೋಹಿಣಿ ದೇವರ ರೂಮ್ ಹತ್ರ ಕೂತ್ಕೊಂಡು ಪ್ರೇಯರ್ ಮಾಡ್ತಾ ಇರ್ತಾಳೆ. ಹಾಗೆ ಶಾಂತಿನೂ ಬರ್ತಾಳೆ. ಆವಾಗ ರಂಗನಾಥ್ ಬಂದು, ಯಾವತ್ತು ಮೀನಾ ಅಲ್ವಾ ಪೂಜೆ ಮಾಡೋದು? ಆವಾಗ ಶಾಂತಿ ಕೇಳ್ತಾಳೆ, ಯಾಕೆ ನಾವೆಲ್ಲ ಪೂಜೆ ಮಾಡ್ಲಿಕ್ಕೆ ಬಾರ್ದ ಅಂತ. ನೋಡಿದರೆ ಇಲ್ಲಿ ಮನೋಜ್ ದೇವರಿಗೆ ಪೂಜೆ ಮಾಡ್ತಾ ಇರ್ತಾನೆ. ಆವಾಗ ಮೀನಾ ಬರ್ತಾಳೆ, ನೀನು ಪೂಜೆ ಮಾಡ್ತಿದ್ಯಾ ಅಂದ್ಕೊಂಡೆ, ಇವನ ಪೂಜೆ ಮಾಡೋದಂತ ಹೇಳ್ತಾರೆ ರಂಗನಾಥ್. ಅಲ್ಲ, ಏನಾಯ್ತಂತ ನೀನು ಪೂಜೆ ಮಾಡ್ತಿದ್ಯಾ ಅಂತ ಎಲ್ಲರೂ ಶಾಕಲ್ಲಿ ನೋಡ್ತಾರೆ, ಇವನು ಯಾಕೆ ಪೂಜೆ ಮಾಡ್ತಿದ್ದಾನೆ? ಅದಕ್ಕೆ ಕೂತ್ಕೊಳ್ಳಿ ಅಪ್ಪ ಅಮ್ಮ ಅಂತ ಹೇಳಿ ಎಲ್ಲರೂ ಕೂತ್ಕೊಳ್ಳಿ ಅಂತ ಮನೋಜ್ ಹೇಳ್ತಾನೆ. ಏನು ಹೇಳು ಅಂತ ಕೇಳ್ತಾರೆ. ಅದಕ್ಕೆ ನಾನು ಹೇಳಿದ್ದೆಲ್ಲ ಒಂದು ಮನೆ ನೋಡಿದ್ದೀನಿ ಅಂತ, ಆ ಮನೆ ತಗೋಬೇಕಂತ ಅಂದ್ಕೊಂಡಿದ್ದೀನಿ. ಆಗ ಶಾಂತಿ, ಹೌದಾ, ತುಂಬ ಖುಷಿ ಆಯಿತು ಅಂತ ಹೇಳ್ತಾರೆ. ರಂಗನಾಥ್ ಅಂತ ಕೇಳ್ತಾರೆ, ಎಷ್ಟು ಪ್ರೈಸ್ ಅಂತ. ಮಾರ್ಕೆಟಿಗೆ ಒಂದು ಐದು ಕೋಟಿ ಆಗುತ್ತೆ ಆ ಮನೆಗೆ ಅಂತ ಹೇಳ್ತಾರೆ. ಶಾಂತಿ, ಏನು ಐದು ಕೋಟಿಯಾ? ಆದರೆ ಓನರು ಐದು ಕೋಟಿದನ್ನು ಮೂರು ಕೋಟಿಗೆ ಕೊಡ್ತೀನಿ ಅಂತ ಹೇಳಿದರು ಅಂತ. ಅವಾಗ ಇವರಿಗೆಲ್ಲ ಆಗುತ್ತೆ ಹೇಗೆ ಅಂತ. ಅದಕ್ಕೆ ಸೂರ್ಯ ಹೇಳ್ತಾನೆ, ಓನರ್ ಯಾವತ್ತೂ ಐದು ಕೋಟಿಗಿಂತ ಜಾಸ್ತಿ ಕೇಳ್ತಾರೆ ಹೊರತು ಕಮ್ಮಿ ಕೇಳಲ್ಲ ಅಂತ. ಆಗ ರವಿನೂ ಹೇಳ್ತಾನೆ, ಏನೋ ಸ್ವಲ್ಪ ಒಂದು ಐವತ್ತು ಸಾವಿರ ಎಲ್ಲ ಕಮ್ಮಿ ಮಾಡಿದರೆ ಅದು ನಿಜ, ಆದರೆ ಎರಡು ಕೋಟಿ ಕಮ್ಮಿ ಮಾಡೋದಂದರೆ ಹೇಗೆ ಅಂತ ಸೂರ್ಯನ ಹೇಳ್ತಾನೆ. ಕರೆಕ್ಟಾಗಿ ನೋಡಿ, ಏನಾದರೂ ಗೋಲ್ಮಾಲ್ ಇರ್ಬೋದು ಅಂತ. ಆವಾಗ ಶಾಂತಿ ಹೇಳ್ತಾನೆ, ನೋಡಿ ಒಂದು ಒಳ್ಳೆ ಕೆಲಸ ಮಾಡುವಾಗ ಇವನು ಏನೆಲ್ಲ ಮಾತಾಡ್ತಾನೆ ಅಂತ. ಆಗ ರೋಹಿಣಿ ಹೇಳ್ತಾಳೆ, ಈ ಥರ ಒಳ್ಳೇದು ಆದಾಗ ಇಲ್ಲಿ ಏನೇನೇ ಹೇಳೋದು ಯಾವತ್ತೂ ಇರುತ್ತೆ ಅಂತ. ಆಯಿತು ಮನೋಜ್, ನೀನು ಹೇಳು, ಅದು ಅಪ್ಪ ಈ ವಾರದಲ್ಲೇ ತಗೋಬೇಕಂತ ಅಂದ್ಕೊಂಡಿದ್ದೀನಿ ಅಂತ. ರಂಗನಾಥ್ ಹೇಳ್ತಾರೆ, ಮೂರು ಕೋಟಿ ಅಂತ ಹೇಳ್ತಿದ್ಯಾ, ಹೇಗೆ ಹಣ ಹೊಂದಿಸಿದ್ಯಾ ಅಂತ. ಅವಾಗ ಸೂರ್ಯ ಹೇಳ್ತಾನೆ, ಮೇ ಬಿ ಮಲೇಷ್ಯಾ ಮಾಮ ಕೊಟ್ಟಿರಬೇಕು ಅಂತ. ಜೈಲಿಂದ ಬಂದ್ರ ಅಂತ ಕೇಳ್ತಾನೆ ಸೂರ್ಯ. ಆವಾಗ ಶಾಂತಿಗೂ ಖುಷಿಯಾಗುತ್ತೆ, ಓ ಮಲೇಷ್ಯಾದವರು ಕೊಟ್ಟಿದ್ದಾರಂತ. ಇದು ಶಾಂತಿ ಕೇಳ್ತಾಳೆ, ರೋಹಿಣಿ ಅಪ್ಪ ಹೊರಗಡೆ ಬಂದ್ರ ಜೈಲಿಂದ ಅಂತ. ಅಯ್ಯೋ ಆ ಥರ ಏನಿಲ್ಲ, ಆ ಥರ ಏನಿಲ್ವಾ ಅಂತ ಮತ್ತೆ ಕೂತ್ಕೊಳ್ಳುತ್ತಾಳೆ ಜ ಶಾಂತಿ. ಅಲ್ಲ ಪತ್ತು ಅಷ್ಟು ಕೋಟಿ ಎಲ್ಲಿಂದ ನಿನಗೆ ಅಂತ. ನನಗೆ ಆಲ್ರೆಡಿ ಅಡ್ವಾನ್ಸ್ ಅಂತ ಹತ್ತು ಲಕ್ಷ ಕೊಟ್ಟಿದ್ದಾರಲ್ಲ, ಅದರಲ್ಲೇ ಕೊಡ್ತೀನಿ, ನಾಳೆ ದೇವಸ್ಥಾನಕ್ಕೆ ಹೋಗಿ ಓನರಿಗೆ ಐದು ಲಕ್ಷ ಕೊಡ್ತೀನಿ ಅಂತ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ನನಗೆ ಗೊತ್ತು ನೀನು ತುಂಬ ಒಳ್ಳೆ ದೊಡ್ಡ ಮನುಷ್ಯ ಆಗ್ತೀಯ ಅಂತ, ಯಾವಾಗ ರೋಹಿಣಿಯನ್ನು ಮದುವೆ ಆದೆ ಆವಾಗಲೇ ನಿನಗೆ ಕಾಲ್ಗುಣ ಒಳ್ಳೆದಿದೆ ಅಂತ ಎಲ್ಲ ಶಾಂತಿ ಹೇಳ್ತಾಳೆ. ಆವಾಗ ಇಲ್ಲಿ ಸೂರ್ಯ ಏನೋ ಹೇಳ್ತಾನೆ ಅವರ ಬಗ್ಗೆ. ಅವನಲ್ಲಿ ಬಿಡು, ರೋಹಿಣಿ ಬಂದಮೇಲೆ ನೀನು ರಾಕೆಟ್ ಥರ ಮೇಲೆ ಹೋಗ್ತಿದ್ದೀಯ. ಆವಾಗ ಸೂರ್ಯ ರಾಕೆಟ್ ಅಂದರೆ ಏನಪ್ಪ ಅಂತ ಕೇಳ್ತಾನೆ. ಆಗ ರಂಗನಾಥ್ ಹೇಳ್ತಾರೆ, ಸುಮ್ಮನೆ ಮಾತಾಡಬೇಡ, ಸುಮ್ಮನೆ ಇರು ಅಂತ. ಆಗ ಶಾಂತಿ ಹೇಳ್ತಾರೆ, ನೀನು ಈ ಮನೆಯಲ್ಲಿ ತುಂಬ ಒಳ್ಳೆ ವ್ಯಕ್ತಿ ಅಂತ ಹಂಗೆ ಹಿಂಗೆ ಹೇಳ್ತಾರೆ. ಅವಾಗ ರವಿ ಕೇಳ್ತಾನೆ, ಅಂದರೆ ನಾವಲ್ವ, ಅವನು ಮಾತ್ರನಾ? ಅಯ್ಯೋ ನಾನು ಹೇಳಿಲ್ಲ, ಅವನ ಜಾತಕದಲ್ಲಿ ಇದೆ, ತುಂಬ ಲಕ್ಷಾಧಿಪತಿ ಅವನು ಅಂತ. ಹಾಗೆ ಎರಡು ದಿನ ನಾವು ಅಲ್ಲಿ ಹೋಗಿ ಸ್ಟೇ ಆಗಬೇಕು, ಅವರು ಹೇಳಿದ್ದಾರೆ ಫ್ಯಾಮಿಲಿ ಜೊತೆ ಬಂದು ಸ್ಟೇ ಆಗಿ ಅಂತ ಹೇಳ್ತಾರೆ ರೋಹಿಣಿ ಮತ್ತು ಮನೋಜ್. ಆಗ ರವಿ ಹೇಳ್ತಾನೆ, ಅಷ್ಟು ದೂರ ನನಗೆ ಬರಲಿಕ್ಕಾಗಲ್ಲ, ನಂದು ಹೋಟೆಲ್ ಇಲ್ಲಿ ಇರೋದು, ಹಾಗೆ ಇವಳು ಹಾಗೆ ಹೇಳ್ತಾಳೆ, ನನಗೂ ಡಬ್ಬಿಂಗು ಬೆಳಿಗ್ಗೆಯಿಂದನೇ ಇದೆ ಅಂತ ಶ್ರುತಿನೂ. ನೋ ಮನೋಜ್ ಹೇಳ್ತಾನೆ, ರವಿ ಬಾ ಅಂತ. ಇಲ್ಲ, ನನಗೆ ರಜೆ ಸಿಗಲ್ಲ. ಆವಾಗ ಶ್ರುತಿನ ಹೇಳ್ತಾಳೆ, ನನಗೆ ಡಬ್ಬಿಂಗ್ ಮಾಡಿಲ್ಲಾದರೆ ಟೆಲಿಕಾಸ್ಟ್ ಆಗಲ್ಲ ಸೀರಿಯಲೆಲ್ಲ, ಹಾಗೆ ನಾವು ವೀಕೆಂಡ್ ಬಂದು ನೋಡ್ತೀವಿ ಅಂತ ಹೇಳ್ತಾಳೆ. ಹಾಗೆ ಶ್ರುತಿಯನ್ನು ಮೀನಾ ಮತ್ತು ರವಿಯನ್ನು ಸೂರ್ಯ ಕರ್ಕೊಂಡೋಗಿ ಹೇಳ್ತಾನೆ ಸೂರ್ಯ ರವಿ ಹತ್ರ, ಹೋಗುವಲ್ಲ ಅಂತ, ನೀನೇ ಯಾವತ್ತೂ ಹೋಗಲ್ಲ ಅಂತೇಳಿ ಇವತ್ತು ಹೊರಟಿದ್ದೆ ಅಂತ. ಹೌದು, ನನಗೂ ಅಷ್ಟು ದೂರ ಹೋದರೆ ಯಾವುದೇ ಬುಕ್ಕಿಂಗ್ ಸಿಗಲ್ಲ, ಆದರೆ ಅವನು ಅಂಜು ಕೋಟಿದನ್ನು ಐದು ಕೋಟಿಯನ್ನು ಎಂಟು ಮೂರು ಕೋಟಿ ಅಂತ ಹೇಳುವಾಗಲೇ ಏನೋ ಗೋಲ್ಮಾಲಿದೆ ಅಂತ ಅಂದ್ಕೊಂಡಿದ್ದೀನಿ, ಸೊ ನೋಡುವ ಇಬ್ಬರು ಹೋಗಿ ಅಂತ ಹೇಳ್ತಾನೆ. ಇಲ್ಲಿ ಮೀನಾನು ಹೇಳ್ತಾಳೆ, ಈಗ ನನಗೂ ಹೂವು ಎಲ್ಲ ಕೊಡಬೇಕು, ಎರಡು ದಿನ ಆಗಲ್ಲ, ಆದರೆ ಏನು ಮಾಡೋದು, ನಾವು ಹೋಗಿಲ್ಲಾದರೆ ನಮಗೆ ಇಷ್ಟ ಇಲ್ಲ ಅಂತ ರೋಹಿಣಿ ಅಂದ್ಕೊಳ್ತಾಳೆ ಅಂತ. ಆಯಿತು ಶ್ರುತಿ ಹೇಳ್ತಾಳೆ, ನಾನು ಬರ್ತೀನಿ, ಓಕೆ ಏನಾದರೂ ಅಡ್ಜಸ್ಟ್ ಮಾಡ್ತೀನಿ ಅಂತ. ಹಾಗೆ ರಂಗನಾಥ್ ಹೇಳ್ತಾರೆ, ನೀನು ಮೂರು ಕೋಟಿ ಕೊಡ್ತಿದ್ದೀಯ, ಸರಿಯಾಗಿ ನೋಡಿಕೊಂಡು ಇದು ಮಾಡು. ಆವಾಗ ಶಾಂತಿ ಹೇಳ್ತಾರೆ, ನೀವು ಯಾಕೆ ಅವನಿಗೆ ಯಾವ ಥರ ಇದು ಮಾಡ್ತಾರೆ ಅಂತ, ನಾನು ಚೆನ್ನಾಗಿ ನೋಡಿದ್ದೀನಿ ಅಂತ ಮನೋಜ್ ಹೇಳ್ತಾನೆ. ಮೀನಾ ದೇವಸ್ಥಾನದ ಹತ್ರ ಬಂದು ಅಮ್ಮನಿಗೆ, ತಂಗಿಗೆ, ತಮ್ಮನಿಗೆ ಎಲ್ರಿಗೂ ಹಣ ಕೊಡ್ತಾಳೆ. ಇದು ನನ್ನ ಫಸ್ಟ್ ಡೆಕೋರೇಷನ್ ಹಣ ಅಂತ ಹೇಳ್ತಾಳೆ. ನಿನ್ನೆ ಅಂತೂ ಈ ಬಿಸ್ನೆಸ್ಸೇ ಇರಲಿಲ್ಲ, ಇವ್ರನ್ನ ಹುಡುಕುದೇ ಆಯಿತು ಅಲ್ಲ, ಅವರು ಟ್ರಿಪ್ಪಿಗೆ ಹೋಗಿದ್ರಲ್ಲ ಅಂತ ಕೇಳ್ತಾನೆ ತಮ್ಮ. ಹೌದು, ಆದರೆ ಅವರು ನನ್ನ ಹತ್ರ ಕೋಪದಲ್ಲಿ ಹೋಗಿರೋದು. ಹೌದಾ, ಯಾಕೆ? ನಾನು ಅವರು ಮೊನ್ನೆ ಅವರಿಂದ ಜಾಸ್ತಿ ಸಂಪಾದನೆ ಮಾಡಿದ್ದಂತೆ ಹೇಳಿದೆ, ಆದರೆ ಅದು ಅವರಿಗೆ ಬೇಜಾರಾಗಿತ್ತು ಅಂತ ಹೇಳ್ತಾಳೆ ಮೀನಾ. ಆ ಥರ ಎಲ್ಲ ಮಾತಾಡಬಾರ್ದು, ಹುಡುಗರಿಗೆ ಇಷ್ಟ ಆಗಲ್ಲ. ಹೌದಾ, ನಿನ್ನ ಹಸ್ಬೆಂಡು ಒಂದು ದಿನ ಮಾತಾಡಿಲ್ಲ, ನನ್ನ ಹಸ್ಬೆಂಡು ಒಂದು ವಾರ ಮಾತಾಡಿಲ್ಲ ಗೊತ್ತಾ ಅಂತ ಹೇಳ್ತಾರೆ. ಹಾಗೆ ನಾವು ಆ ಥರ ಎಲ್ಲ ಹೇಳಲಿಕ್ಕೆ ಹೋಗಬಾರ್ದು, ಆದರೆ ಇವರು ಆ ಥರ ಎಲ್ಲ ಕೋಪದಲ್ಲಿ ಕೂತ್ಕೊಳ್ಳಿಲ್ಲ, ಅವರು ನನ್ನಿಂದ ಜಾಸ್ತಿ ಸಂಪಾದನೆ ಮಾಡ್ಕೊಂಡು ಬಂದಿದ್ದಾರೆ ಅಂತ ಹೇಳ್ತಾಳೆ ಮೀನಾ. ಹಾಗೆ ಅಲ್ಲಿ ರೋಹಿಣಿ ಮತ್ತು ಮನೋಜ್ ಬರ್ತಾರೆ. ಆ ರೋಹಿಣಿ ಬಂದ್ಯಾ, ಏನಕ್ಕೆ ಬಂದದ್ದು ಇಲ್ಲಿಗೆ ಅಂತ ದಿಢೀರಾಗಿ ದೇವಸ್ಥಾನಕ್ಕೆ, ಅದು ಇವತ್ತು ಅಡ್ವಾನ್ಸ್ ಕೊಡಬೇಕು ಅದಕ್ಕೆ. ಹೌದಾ, ಅಲ್ಲ ಪೂಜೆ ಮಾಡಿ ಕೊಡೋದು ಬೆಸ್ಟ್, ಅದಕ್ಕೆ ಬಂದದ್ದು, ನಾನು ಹೇಳ್ತೀನಿ ಬಾ ಅಂತ. ಇದಕ್ಕೆ ರೆಕಮೆಂಡೇಶನ್ ಎಲ್ಲ ಬೇಡ ಅಂತ ಹೇಳ್ತಾಳೆ. ಹಾಗೆ ನೀನು ಹೊರಗಡೆಯಿಂದ ಹೂ ತಗೊಂಡೆ, ನಮ್ಮ ಅಂಗಡಿಯಿಂದ ತೆಕ್ಕೋಬೋದಿತ್ತಲ್ಲ, ದೇವ ದೇವರಿಗೆಲ್ಲ ಕೊಡುವಾಗ ಹಣ ಕೊಟ್ಟೆ ತೆಕ್ಕೋಬೇಕು ಬಾ ಅಂತ ಸೀದಾ ಹೋಗ್ತಾಳೆ ಮನೋಜ್ ಜೊತೆ. ಆವಾಗ ಮೀನಾ ನಮ್ಮ ಹೇಳ್ತಾರೆ, ಏನು ಈ ಥರ ಮಾತಾಡ್ತಾಳೆ ಇವಳು, ನಮ್ಮ ಸಂಸಾರ ಅಂತ ನಾನು ಹಣ ಬೇಡ ಅಂತ ಹೇಳಿದಲ್ಲ, ಅಯ್ಯೋ ನೀನು ನಮ್ಮ ಸಂಸಾರ ಅಂತ ಅಂದ್ಕೊಂಡ್ರೆ ಅವಳು ಅನ್ಕೋಬೇಕಲ್ಲ ಬಾ ಅಂತ ಮೀನಾ ಕರ್ಕೊಂಡು ಹೋಗ್ತಾಳೆ. ಹಾಗೆ ರೋಹಿಣಿ ದೇವಸ್ಥಾನ ಹತ್ರ ಹೋಗುವಾಗ ಅಲ್ಲಿ ಒಂದು ಕೊಡದಲ್ಲಿ ನೀರಿರುತ್ತೆ, ಅದನ್ನು ತಾಗಿ ಬೀಳುತ್ತೆ. ಆವಾಗ ಮೀನನಮ್ಮ ಹೇಳ್ತಾರೆ, ಇದು ಅಪಶಕುನ, ಒಳ್ಳೇದಲ್ಲ ಅಂತ ಹೇಳ್ತಾರೆ. ಆವಾಗ ಮೀನನ ತಂಗಿ ಬರ್ತಾರೆ, ಏನು ಅವರು ಅಡ್ವಾನ್ಸ್ ಕೊಡಲಿಕ್ಕೆ ಅದ, ಅವರು ದೊಡ್ಡ ಮನೆ ತಗೊಳ್ತಿದ್ದಾರೆ ಸಿಟಿಯಲ್ಲಿ, ಹಾಗೆ ಮೂರು ಕೋಟಿ ಅಂತ. ಏನು ಮೂರು ಕೋಟಿಯ, ಇವಾಗಲೇ ಅವರನ್ನು ನೋಡೋಕ್ಕಾಗ ಇನ್ನು ಅಂತೂ ಅವ್ರ ಹತ್ರ ಮಾತಾಡ್ಲಿಕ್ಕಾಗಲ್ಲ ಅಂತ ತಂಗಿ ಹೇಳ್ತಾಳೆ. ಆಗ ಮೀನಮ್ಮ ಹೇಳ್ತಾರೆ, ಅವರು ದೇವಸ್ಥಾನಕ್ಕೆ ಬಂದು ಕೊಡಕ್ಕೆ ಇದು ಮಾಡಿ ಅದು ಅಪಶಕುನ ಆಗಿದೆ. ಅಪಶಕುನ ಹೌದು, ನಾನು ಹೋಗಿ ಹೇಳಲ್ಲ ಇನ್ನೊಂದು ಸಲ ಕೊಡಿ ಅಂತ, ನೀನು ಹೋಗಬೇಡ ಅಂತ ಬೈತಾರೆ ಅವರು. ನೀನು ಈಗ ಹೇಳಿದರೆ ಅವ್ರು ಕೇಳ್ತಾರೆ, ಸುಮ್ಮನೆ ದೊಡ್ಡ ಇಶ್ಯೂ ಮಾಡ್ತಾರೆ. ನೀನು ಅವರು ಹೋದ್ಮೇಲೆ ಅಮ್ಮನ ಹತ್ರ ಹೋಗಿ ದೇವ್ರ ಹತ್ರ ಹೋಗಿ ಕೈ ಮುಗಿ ಏನು ಆಗದಾಗೆ ಅಂತ ಹೇಳ್ತಾರೆ. ಆಯ್ತು ಅಂತ ಹೇಳಿ ಹೋಗ್ತಾಳೆ. ಹಾಗೆ ಇಲ್ಲಿ ಅಡ್ವಾನ್ಸ್ ಕೊಡ್ತಾರೆ ಮನೆ ಅವರಿಗೆ, ಐದು ಲಕ್ಷ ಇದೆ, ಉಳ್ದದ್ದು ನಾನು ಮತ್ತೆ ಕೊಡ್ತೀನಿ ಅಂತ, ಆ ಟ್ವೆಂಟಿ ಫೈವ್ ಲ್ಯಾಕ್ಸ್ ನನಗೆ ಕ್ಯಾಶಲ್ಲಿ ಬೇಕಂತ ಹೇಳ್ತಾರೆ. ನನಗೆ ತುಂಬ ಖುಷಿ ಆಯಿತು. ಹಾಗೆ ನೀವು ತುಂಬ ಓದಿದವರು, ಹಾಗೆ ಅಡ್ವಾನ್ಸ್ ಅಗ್ರಿಮೆಂಟ್ ತಂದಿದ್ದೀವಿ, ಇದಕ್ಕೆ ಸೈನ್ ಹಾಕಿ ಅಂತ ಹೇಳ್ತಾರೆ. ಆವಾಗ ಮೀನಾ ಕರ್ ಬಂದು ರೋಹಿಣಿಯನ್ನು ಕರೀತಾಳೆ. ಏನಂತ ಕೇಳ್ತಾರೆ. ಅಲ್ಲ, ನೀವು ಬಂದಾಗ ಕೊಡೋಕ್ಕೆ ತಾಗಿತ್ತಲ್ಲ ಕಾಲು, ಅದಕ್ಕೆ ಅಮ್ಮ ಹೇಳಿದರು ಅದು ಒಳ್ಳೆ ಇದಲ್ಲ ಅಂತ. ಸೊ ಅದಕ್ಕೆ ಆಗ ಮನೋಜ್ ಹೇಳ್ತಾನೆ, ಹೌದು ನಾನೇ ಇನ್ನೊಂದು ಸಲ ಕೊಡುವ ಅಂತ. ಆದರೆ ಇಲ್ಲಿ ಮೋಸಗಾರರಲ್ವಾ ಅವರು ಮನೆ ಕೊಡುವವರು, ಸೊ ಅವರು ಅಂದ್ಕೊಳ್ತಾರೆ ಅಯ್ಯೋ ಸಿಗಲ್ವಾ ಅಂತ. ಆಗ ರೋಹಿಣಿ ಹೇಳ್ತಾರೆ, ಏನಾಗಲ್ಲ, ನಾನು ಗೊತ್ತಿಲ್ಲದೆ ಅದಕ್ಕೆ ಇದಾಗಿದ್ದೆಲ್ಲ ಕೊಡುವ ಅಂತ. ಆವಾಗ ಅವ್ರು ಕೇಳ್ತಾರೆ ಏನಾಯ್ತಂತ. ಅದಕ್ಕೆ ಅದು ನಮ್ಮ ಮನೆಯವರೇ, ಅವರು ಮನೆಯವರಂದರೆ ಅವರಿಗೆ ಸ್ವಲ್ಪ ಇದೆಲ್ಲ ಜಾಸ್ತಿ ಇರುತ್ತೆ, ನೀನು ಮನೆಯೆಲ್ಲ ತಗೊಳ್ತಿದ್ಯಲ್ಲ ಅಂತ, ಅದಕ್ಕೋಸ್ಕರ ಈ ಥರ ಹೇಳ್ತಿದ್ದಾರೆ ಅಂತ ಹೇಳ್ತಾರೆ ಅವರು. ಓಕೆ, ನಿಮಗೆ ಇಷ್ಟ ಇಲ್ಲದ್ರೆ ಇನ್ನೊಬ್ಬರು ಅದಕ್ಕಿಂತ ಜಾಸ್ತಿ ಐದು ಕೋಟಿಗಿಂತ ಜಾಸ್ತಿ ಕೊಡುವವರು ಇದ್ದರೆ ಅವರಿಗೆ ಫೋನ್ ಮಾಡಂತ. ಆವಾಗ ಮನೋಜ್ ಹೇಳ್ತಾರೆ, ರೋಹಿಣಿ ಬಂದು ಮೀನನಿಗೆ ಹೇಳ್ತಾನೆ, ನೀನು ಯಾಕೆ ಆ ಥರ ಎಲ್ಲ ಹೇಳಬೇಕು ಅಂತ. ಅಲ್ಲ, ನಾನು ಮನೆಯವರಂತ ಹೇಳಿದ್ದಲ್ಲ ಮನೋಜ್, ನೀನು ಅವರಿಗೆ ಹಣ ಕೊಡು ಅಂತ ಕೊಡ್ತಾರೆ ಅಮೌಂಟು, ಆದರೆ ಇದರಿಂದ ಮೋಸ ಆಗುತ್ತೆ ಅಂತ ಅವ್ರಿಗೆ ಗೊತ್ತಿರಲ್ಲ. ಹಾಗೆ ಅವರು ಹೋಗ್ತಾರೆ ಅಡ್ವಾನ್ಸ್ ತಗೊಂಡು ಇದೆಲ್ಲ ಅಗ್ರಿಮೆಂಟ್ ಎಲ್ಲ ಕೊಟ್ಟು, ಏನು ಮನೋಜ್ ಅಲ್ಲ ಮೀನಾ ಹೇಳಿದ್ದು ನಿಜ, ನೀನೇನು ಆ ವೃದ್ಧ ಎಲ್ಲ ಮಾತು ನಂಬ್ತೀಯ, ಬಾ ಹೋಗು ಅಂತ ಹೋಗ್ತಾರೆ. ಇಲ್ಲಿ ಮೀನನ ಅಮ್ಮ ಹೇಳ್ತಾರೆ, ನಿನ್ಗೆ ಯಾವಾಗ ಹೇಳಿದಲ್ಲ ಹೇಳ್ಬೇಡ ಅಂತ, ಮನಸ್ಸು ತಡೀಲಿ, ಈಗ ಗೊತ್ತಾಯ್ತಲ್ಲ ಅವರು ಏನು ಹೇಳಿದ್ರಂತ ಅಂತ ಹೇಳ್ತಾರೆ. ಹಾಗೆ ಮೀನನಿಗೆ ಇನ್ನೊಂದು ಆರ್ಡ್ರ್ ಸಿಗುತ್ತೆ, ಫೋನ್ ಮಾಡಿ ಬರುತ್ತೆ, ನಿಮಗೆ ಅಲ್ಲಿ ಮಂಟಪದ ಅಡ್ರೆಸ್ ಕಳಿಸ್ತೀನಿ, ನೀವು ಅಲ್ಲಿಗೆ ಹೋಗಿ ಡೆಕೋರೇಷನ್ ಮಾಡಿ ಅಂತ. ಖುಷಿಯಾಗುತ್ತೆ ಮೀನನಿಗೆ. ನೋಡು ನೆಕ್ಸ್ಟ್ ಎಪಿಸೋಡಲ್ಲಿ ಏನಾಗುತ್ತೆ, ಮನೋಜ ಮನೆ ತೆಕ್ಕೊಂಡು ಅದರಿಂದ ಏನೇನು ಪ್ರಾಬ್ಲಮ್ ಆಗುತ್ತಾ, ಅದು ಫ್ರಾಡ್ ಆಗಿ ಏನು ನಷ್ಟ ಆಗುತ್ತೆ ಅಂತ ನೋಡುವ.